sandalwood ನಲ್ಲಿ ಡಾಲಿ ಧನಂಜಯ್ ಹಾಗೂ Amrutha Iyengar ಅವರ ಹೆಸರು ಕೇಳಿ ಬರ್ತಾನೆ ಇರುತ್ತೆ. ಇವರಿಬ್ಬರು ಪ್ರೇಮಿಗಳ ಸಾಕಷ್ಟು ಜನ ಅವರನ್ನೇ ನೇರವಾಗಿ ಪ್ರಶ್ನೆ ಮಾಡಿದ್ದು ಕೂಡ ಇದೆ. ಸೊ sandalwood ನಲ್ಲಿ ಹೊಸ ಪ್ರೇಮ್ ಕಹಾನಿ ಶುರುವಾಗಿತ್ತು. ಇಬ್ಬರು ಕೂಡ ಜೊತೆಗೆ ಮೀಟ್ ಆಗೋದು ಆಗಿರಬಹುದು, ಎಲ್ಲ ಇವೆಂಟ್ನಲ್ಲೂ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಳ್ಳೋದಾಗಿರಬಹುದು, ಇಬ್ಬರು ಕೂಡ ಒಬ್ಬರನ್ನೊಬ್ಬರು ಬಿಟ್ಟುಕೊಡದೆ ಹೊಗಳಿಕೊಂಡು ಮಾತಾಡ್ತಾ ಇದ್ರು, ಪ್ರಪೋಸ್ ಕೂಡ ಮಾಡಿದ್ದು ಕೂಡ ಇದೆ. ಹಾಗಾಗಿ ಇಬ್ಬರು ಪ್ರೇಮಿಗಳು ಅನ್ನೋದು ಕನ್ಫರ್ಮ್ ಆಗಿತ್ತು. ಆದರೆ ಇತ್ತೀಚೆಗೆ ಸಿಕ್ಕಿರುವ ಸುದ್ದಿ ಏನಂದ್ರೆ ಈ ಜೋಡಿಗಳು ಈಗ ದೂರ ಆಗಿದ್ದಾರೆ ಅನ್ನೋ ವಿಚಾರ. ಇವರಿಬ್ಬರು ದೂರ ಆಗೋಕೆ ಅದೊಂದು ಕಾರಣ ಅಂತ ಹೇಳಲಾಗ್ತದೆ. ಹಾಗಾದ್ರೆ ಆ ಕಾರಣ ಏನು? ಇವರಿಬ್ಬರು ದೂರ ಆಗಿದ್ದಾರಾ? ಡಾಲಿ ಧನಂಜಯ್ ಇನ್ಯಾರನ್ನೋ ಪ್ರೀತಿಸ್ತಾ ಇದ್ದಾರಾ? ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಖಾಸಗಿ ಚಾನೆಲ್ನ ಮನೋರಂಜನಾ ಕಾರ್ಯಕ್ರಮ ಒಂದರಲ್ಲಿ ಡಾಲಿ ಧನಂಜಯ್ ತಮ್ಮದೇ ಚಿತ್ರದ ನಾಯಕಿಯಾದ Amrutha Iyengar ಅವರಿಗೆ ಲವ್ ಪ್ರಪೋಸ್ ಮಾಡಿದ್ದು ನಿಮಗೆಲ್ಲ ಕೂಡ ಗೊತ್ತೇ ಇದೆ. ಈ ಒಂದು ಪ್ರಪೋಸಲ್ ನಡೆದ ನಂತರ ಈ ಇಬ್ಬರು ಪ್ರೇಮಿಗಳು ಅನ್ನೋ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋಕೆ ಶುರುವಾಗುತ್ತೆ. ಇವರಿಬ್ಬರು ಎಲ್ಲೇ ಕಾಣಿಸ್ಕೊಂಡ್ರೂ ಕೂಡ ಸಾಕಷ್ಟು ಜನ ಕಪಲ್ಸ್ ಅಂತ ಕರೆದಿದ್ದು ಕೂಡ ಇದೆ. ಅಮೃತ ಅವರ ಮುಂದೆ ಮಂಡಿ ಊರಿ ಕೂತು ರೊಮ್ಯಾಂಟಿಕ್ ಆಗಿ ಕವಿತೆ ಒಂದನ್ನು ಬರೆದು ಹೇಳಿದರು. ಮಂಡಿ ಊರಿ ಬೇಡುವೆನು, ಹೃದಯ ಕಾಲಡಿ ಇಡುವೆನು, ತೆಗೆದು ಬಚ್ಚಿಟ್ಟಿಕೋ, ಇಲ್ಲ ತುಳಿದು ಕಾಲು ತೊಳೆದುಕೋ, ಬಿಡು ಈ ಮೌನ, ಮಾಡು ತೀರ್ಮಾನ ಅನ್ನುವಂತಹ ಕವಿತೆ ಹೇಳಿ ಧನಂಜಯ್ ಪ್ರಪೋಸ್ ಕೂಡ ಮಾಡಿದ್ರು. ಕವಿತೆ ಮಾತ್ರ ಅಲ್ಲ, ಅಮೃತಗೆ ಗುಲಾಬಿ ಹೂ ಕೂಡ ನೀಡಿದ್ರು. ಇನ್ನು ಅಷ್ಟೇ ಪ್ರೀತಿಯಿಂದ ಅಮೃತ ಅವರು ಈ ಗುಲಾಬಿಯನ್ನು ತೆಗೆದುಕೊಂಡು ಬಡವ ರಾಸ್ಕಲ್ ಸಿನಿಮಾದ ಗಿಣಿಯೇ ನನ್ನ ಗಿಣಿಯ ಹಾಡನ್ನು ಹೇಳಿದ್ದು ಈ ಇಬ್ಬರ ನಡುವೆ ಏನೋ ಇದೆ ಅನ್ನೋದಕ್ಕೆ ಇನ್ನಷ್ಟು ಪುಷ್ಟಿಯನ್ನ ಕೊಟ್ಟಿದ್ರು. ಅಲ್ಲಿಂದ ಇಬ್ಬರ ಅಭಿಮಾನಿಗಳಿಗೂ ಅನುಮಾನ ಶುರುವಾಗಿತ್ತು. ಅದು ಕನ್ಫರ್ಮ್ ಕೂಡ ಆಗುತ್ತೆ. ಈ ಇಬ್ಬರು ಪ್ರೀತಿಸ್ತಾ ಇದ್ದಾರೆ ಅನ್ನೋದನ್ನ ಎಲ್ಲರೂ ಕನ್ಫರ್ಮ್ ಮಾಡ್ಕೊಳ್ತಾರೆ. ಆದರೆ Amrutha Iyengar ಅವರು ಈ ಕುರಿತು ಎಲ್ಲೂ ಕೂಡ ಮಾಹಿತಿಯನ್ನು ಹೇಳೋದಿಲ್ಲ. ನಾವಿಬ್ರು ಒಟ್ಟಿಗೆ 2-3 ಸಿನಿಮಾದಲ್ಲಿ ನಟಿಸಿದ್ದೀವಿ, ಸಿನಿಮಾ ಪ್ರಚಾರಕ್ಕೆ ಒಟ್ಟಿಗೆ ಹೋಗ್ತೀವಿ, ಹಾಗಂತ ನಾವಿಬ್ರು ಲವರ್ಸ್ ಅನ್ನೋದು ಸರಿಯಲ್ಲ. ಧನಂಜಯ್ ನನ್ನ ಒಳ್ಳೆಯ ಗೆಳೆಯ. ಗೋಲ್ಡನ್ ಗ್ಯಾಂಗ್ನಲ್ಲಿ ನಡೆದಿದ್ದು ಒಂದು ಕಾಲ್ಪನಿಕ ಘಟನೆ ಅಷ್ಟೇ, ಅದರಾಚೆ ಏನೂ ಇಲ್ಲ ಅಂತ ಅಮೃತ ಅವರು ಸಾಕಷ್ಟು ಕಡೆ ಕನ್ಫರ್ಮೇಷನ್ ಕೊಡ್ತಾರೆ. ಆದರೆ ಧನಂಜಯ್ ಅಭಿಮಾನಿಗಳು ಮಾತ್ರ ಅದನ್ನು ಒಪ್ತಾ ಇಲ್ಲ. ಹಾಗಾಗಿ ಇಬ್ಬರು ಕೂಡ ಗಾಸಿಪ್ಗಳಿಗೆ ಆಹಾರ ಆಗ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಹೊಯ್ಸಳ ಸಿನಿಮಾದ ಪ್ರಮೋಷನ್ ವೇಳೆಯಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಕೂಡ Amrutha Iyengar ಅವರ ಕಾಲನ್ನು ಹಿಡಿತಾರೆ. ಎಷ್ಟು ಅಂತ ಡಾಲಿ ಧನಂಜಯ್ ಅವರ ಜೊತೆನೇ ಸಿನಿಮಾ ಮಾಡ್ತೀರಾ? ಆಲ್ರೆಡಿ 3 ಸಿನಿಮಾ ಮಾಡಿದ್ದೀರಿ. ಡಾಲಿ ಧನಂಜಯ್ ಜೊತೆ ಬೇರೆ ನಟಿಯರಿಗೂ ಹೀರೋಯಿನ್ ಆಗೋಕೆ ಅವಕಾಶ ಕೊಡಿ ಅಂತ ಹೇಳ್ತಾರೆ. ಅಂದರೆ ಈಕೆ ಬೇರೆ ಯಾರ ಜೊತೆ ಕೂಡ ಸಿನಿಮಾ ಮಾಡ್ತಾ ಇಲ್ಲ, ಡಾಲಿ ಧನಂಜಯ್ ಜೊತೆನೇ ಸಿನಿಮಾ ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೀವು ಬೇರೆ ಕಡೆ ಕೂಡ ಗುರುತಿಸಿಕೊಳ್ಳಿ ಅಂತ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಅದಾದ ಮೇಲೆ ಇತ್ತೀಚೆಗೆ ಎಲ್ಲೂ ಕೂಡ ಈ ಜೋಡಿಗಳು ಕಾಣಿಸಿಕೊಳ್ತಾ ಇಲ್ಲ. ಈ ಹಿಂದೆ ಧನಂಜಯ್ ಅಮೃತ ಅವರ ಹೆಸರನ್ನ ಹೇಳದೆ ಯಾವುದೇ ಮಾತನ್ನ ಮುಗಿಸ್ತಾ ಇರಲಿಲ್ಲ. ಜೊತೆಗೆ ಅಮೃತ ಅವರು ಅಷ್ಟೇ ಯಾವುದೇ ಕಾರ್ಯಕ್ರಮದಲ್ಲಿ ಧನಂಜಯ್ ಅವರನ್ನ ಹೊಗಳದೆ ಮಾತನ್ನ ಮುಗಿಸ್ತಾ ಇರಲಿಲ್ಲ.
ಆದರೆ ಇತ್ತೀಚೆಗೆ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ. ಸೊ ಇಬ್ಬರ ನಡುವೆ ಮನಸ್ತಾಪ ನಡೆದಿದೆಯಾ ಅನ್ನೋ ವಿಚಾರ ಸುದ್ದಿ ಆಗ್ತಾ ಇದೆ. ಧನುಂಜಯ್ ಅವರ ಆಪ್ತ ಬಳಗದಿಂದ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಧನಂಜಯ್ ಹಾಗೂ ಅಮೃತ ಅವರು ದೂರ ದೂರ ಆಗಿದ್ದಾರೆ ಅಂತ. ಇಬ್ಬರು ಕೂಡ ಕೆರಿಯರ್ನ ದೃಷ್ಟಿಯಿಂದ ಎಲ್ಲೂ ಕೂಡ ಏನೂ ಕೂಡ ಪಬ್ಲಿಸಿಟಿ ಆಗೋದು ಬೇಡ ಅನ್ನೋ ಕಾರಣಕ್ಕೆ ಇಬ್ಬರು ಕೂಡ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಇವರಿಬ್ಬರ ಮುಂದೆ ಜೊತೆಗೆ ಸಿನಿಮಾಗಳನ್ನು ಮಾಡ್ತಾರಾ, ಕೆರಿಯರ್ಗೆ ಯಾವುದೇ ಸಮಸ್ಯೆ ಬಾರದೆ ಇರೋ ರೀತಿ ಈ ಜೋಡಿಗಳು ದೂರ ಆಗಿದ್ದಾರೆ. ಅಷ್ಟೇ ಅಲ್ಲ, ಧನುಂಜಯ್ಗೆ ಬೇರೆ ಲವ್ ಇದೆ, ಬೇರೆ ಒಂದು ಹುಡುಗಿಯನ್ನ ತುಂಬ ಇಷ್ಟಪಡ್ತಿದ್ದಾರೆ. ಇನ್ನು ಸ್ವಲ್ಪ ಸಮಯದಲ್ಲಿ ಅದನ್ನು ರಿವೀಲ್ ಕೂಡ ಮಾಡಬಹುದು. ಹೀಗಾಗಿ ಧನುಂಜಯ್ ಹಾಗೂ ಅಮೃತ ಒಟ್ಟಿಗೆ ಕಾಣಿಸ್ಕೊಳ್ತಾ ಇಲ್ಲ, ಮನಸ್ತಾಪಗಳು ಕೂಡ ಆಗಿದೆ, ಕೆರಿಯರ್ ದೃಷ್ಟಿಯಿಂದ ದೂರ ಆಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ನಿಮಗೆ ಇವರಿಬ್ಬರ ಜೋಡಿಯನ್ನು ನೋಡಿದಾಗ ಏನನ್ಸುತ್ತೆ? ಇವರಿಬ್ಬರು ರಿಯಲ್ ಪ್ರೇಮಿಗಳ? ಇವರಿಬ್ಬರು ಈಗ ದೂರ ದೂರ ಆಗಿರಬಹುದಾ? ಮುಂದೆ ಮದುವೆ ಆಗ್ತಾರಾ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.